ಸಿನಿಮಾ ಪ್ರೇಮಿಗಳಿಗೆ, ಜೊತೆಗೆ ಸಿನಿಮಾ ತಂಡದಲ್ಲಿ ಕೆಲಸ ಮಾಡಿದಂಥವ್ರು, ಜೊತೆಗೆ ಸಿನಿಮಾ ತಂಡದ ಎಲ್ಲ ಒಂದು ಟೆಕ್ನಿಷಿಯನ್ಸ್ಗೂ ನಮಸ್ತೆ. Om Shivam ಸಿನಿಮಾ ಟೈಟ್ಲೇ ಹೇಳೋ ಹಾಗೆ ಟೈಟ್ಲಲ್ಲೇ ಸೌಂಡ್ ಇದೆ. ಫಸ್ಟ್ ಓಪನಿಂಗ್ ಓಮಲ್ಲೇ ಅತಿ ದೊಡ್ಡ ಒಂದು ಗೆಲುವನ್ನು ಇಟ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇಡೀ ತಂಡಕ್ಕೆ ಅತಿ ದೊಡ್ಡ ಯಶಸ್ಸಾಗಲಿ ಅಂತ ನಮ್ಮೆಲ್ಲರ ಹಾರೈಕೆ. ಆ, ಸಿನಿಮಾ ಸಾಂಗ್ಗಳನ್ನು ಕೇಳಿದ್ವಿ. ಸಾಂಗ್ಗಳು ತುಂಬ ಒಳ್ಳೆಯ ಒಂದು ಸೌಂಡಿಂಗ್ ಆಗಿ, ಆಮೇಲೆ ಈ ಸಿನಿಮಾದಲ್ಲಿ ವಿಶೇಷವಾಗಿ ಸುಮಾರಷ್ಟು ಜನ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ಗಳು ವರ್ಕ್ ಮಾಡಿದ್ದಾರೆ. ಅಂದರೆ ಕವಿರಾಜ್ ಅವರು ಇರ್ಬೋದು, ಗೌಸ್ಪೀರ್ ಅವರು ಇರ್ಬೋದು, ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು ಲಿರಿಕ್ಸ್ ಬರೆದಿದ್ದಾರೆ, ಜೊತೆಗೆ ನಮ್ಮ ವರ್ಧನ್, ಈ ಥರ ಸುಮಾರಷ್ಟು ಜನ ಕಲಾವಿದರುಗಳು, ಸೀನಿಯರ್ ಟೆಕ್ನಿಷಿಯನ್ಸ್ ವರ್ಕ್ ಮಾಡಿದಂಥ ಸಿನಿಮಾ. ಸಹಜವಾಗಿ ಸಿನಿಮಾ ಚೆನ್ನಾಗಿ ಮಾಡಿರ್ತಾರೆ ಅನ್ನೋ ಒಂದು ದೊಡ್ಡ ನಂಬಿಕೆ. ಹಾಗಾಗಿ ಈ ಸಿನಿಮಾ ಒಂದು ಒಳ್ಳೆ ಯಶಸ್ಸಾಗಲಿ ಅಂತ ಕೇಳ್ಕೊಳ್ತೀನಿ. ಈ ಸಿನಿಮಾದ ನಿರ್ಮಾಪಕರಾದಂತಹ Krishna ಅವರು ಆಮೇಲೆ ಅಂತ ಕೇಳ್ಕೊಳ್ತೀನಿ.
Krishna sir.
ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೇಗೆ ಅಂತಂದರೆ, ಈಗ ನಾನು ಬರ್ತಾ ಇದ್ದಾಗಲೇ ನಮ್ಮ ಪತ್ರಕರ್ತ ಸ್ನೇಹಿತರು ಕೇಳಿದ್ರು, ಗೌರಿ ನೆಕ್ಸ್ಟ್ ಯಾವುದೋ ಏನು ಮಾಡ್ತಿದ್ಯಾ ಅಂತ. ಇಲ್ಲಿ ಹೇಗಾಗತ್ತೆ ಅಂದರೆ, ಒಂದು ಸುಮ್ಮನೆ ಒಂದು ಹೇಳಬೇಕು ಅನಿಸ್ತು. ಈ ದರ್ಶಿನಿ ಮತ್ತೆ ಸ್ಟಾರ್ ಹೋಟ್ಲ್ ಇದ್ದಾಗೆ, ಈ ದರ್ಶಿನಿ ಹೋಟೆಲಲ್ಲಿ ಒಂದು ಕಾಫಿ ಕೇಳಿದ್ರೆ ಒಂದು ಕಾಫಿನ ನಮಗೆ ಎಷ್ಟು ಸಕ್ಕರೆ ಬೇಕು, ಯಾವ ಥರ ಬೇಕು, ಒಂದು ಹದದಲ್ಲಿ ಎತ್ತು ಹೊಡೆದು ನೊರೆ ಬರ್ಸಿ ಕರೆಕ್ಟಾಗಿ ಒಂದು ಕಾಫಿನ ಕೊಟ್ಟರೆ, ಜೊತೆಗೆ ಒಂದು ಸ್ಟಾರ್ ಹೋಟೆಲ್, ಸ್ಟಾರ್ ಹೋಟೆಲಲ್ಲಿ ರೇಟೂ ಜಾಸ್ತಿ, ಕಾಫಿ ಯಾವಾಗಲೂ ಅದಕ್ಕೆ ಸಕ್ಕರೆನೋ ಇನ್ನೊಂದು ಪ್ರತಿಯೊಂದು ಅಲ್ಲಾಡ್ಸ್ಕೊಳ್ಳೋದು ಕೂಡ ನಾವೇ ಮಾಡ್ಕೊಳ್ಬೇಕು. ಅಂದರೆ ಈ ದರ್ಶಿನಿ ಮತ್ತು ಸ್ಟಾರ್ ಹೋಟ್ಲ್ಗಳ ಮಧ್ಯದಲ್ಲಿ ಈ ಸಿನಿಮಾ ಮಾಡುವಂತಹ ಮೇಕರ್ಸಲ್ಲೂ ಅಥವಾ ಯಾವ ಥರ ಆಗಿದೆ ಅಂದರೆ, ನಾವೊಂದು ತುಂಬ ಕ್ವಾಲಿಟಿಲಿ ನಿಮಗೆ ಇಷ್ಟ ಆಗೋ ಥರ ನಿಮಗೆ ರುಚಿಕಟ್ಟಾದಂಥ ಒಂದು ವಸ್ತುವನ್ನು ಮಾಡಿಕೊಡ್ತೀವಿ ಅಂತ ಅಂದಾಗ ಅದಕ್ಕೆ ಬೇಕಾದಂತಹ ಪ್ರೋತ್ಸಾಹ ನಮ್ಮ ಈ ಹೊಸ ತಂಡ ಅನ್ನೋದು ಯಾವಾಗಲೂ ಏನು ಗೊತ್ತಾ, ದರ್ಶಿನಿ ಇದ್ದಾಗೆ ಆದಷ್ಟು ಜನಗಳಿಗೆ ರುಚಿಕಟ್ಟಾದಂತಹ ಅವರಿಗೆ ಬೇಕಾದಂತಹ ಒಂದು ಸ್ಟ್ರಾಂಗ್ ಕಾಫಿನೇ ರೆಡಿ ಮಾಡುತ್ತೆ. ಬಟ್ ಆದರೆ ಅದು ಕೊಡಬೇಕಾದಂತಹ ಪ್ರೋತ್ಸಾಹ ನಾವು ಸ್ಟ್ರಾಂಗ್ ಆಗಿ ಕೊಟ್ಟಾಗ, ಅವಾಗಲೇ ಕವಿ ಸರ್ ಹೇಳಿದರು, ಏನು ಸಿನಿಮಾ ಅನ್ನೋದು ಮುಂಚೆ ನೂರಾರು ದಿವಸ ಓಡೋಂಥ ಕತೆ ಇಲ್ಲ, ಈಗ ಏನಿದ್ರೆ ಎರಡು ಮೂರು ದಿವಸದೊಳಗೆ ಬಂದು ಆ ಸಿನಿಮಾದ ಏನು ಅನ್ನೋದನ್ನು ನೀವು ಹೇಳಿ ಮುಂದಿನ ವಾರಕ್ಕೆ ಅದನ್ನು ತಗೊಂಡು ಹೋಗ್ಬೇಕು ಅಂತ ಆ ಒಂದು ಹಂತದಲ್ಲಿ ನಮ್ಮ ಇಂಡಸ್ಟ್ರಿ ಇದೆ. ಯಾಕೆಂದರೆ ನೂರಾರು ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಹೊಸ ತಂಡ ಒಂದು ಪ್ರಯತ್ನ ಮಾಡಿದಾಗ ಆ ಪ್ರಯತ್ನಕ್ಕೆ ಬೆನ್ನೆಲುಬಾಗಿ ನಮ್ಮ ಕನ್ನಡದ ಜನತೆ ಕೈ ಹಿಡಿದು ಖಂಡಿತವಾಗೂ ನಿಮ್ಗೆ ಏನಾದ್ರು ಒಂದು ಕಂಟೆಂಟ್ ಕಂಟೆಂಟ್ ನೋಡಿದಾಗ ಇಷ್ಟ ಆದಾಗ ಅದನ್ನು ಆದಷ್ಟು ಬೇಗ ನೋಡಿ ಅಂತ ಕೇಳ್ಕೊಳ್ತೀವಿ. Thank you, all the best Om Shivam ತಂಡಕ್ಕೆ. Thank you.